ಬೌದ್ಧ ಮಹಾಯಾನ ಪ್ರವರ್ತಿತವಾದದ್ದು ಕರ್ನಾಟಕದಿಂದ. ತನ್ನಿಂದಾಗಲಿ ಪರದಿಂದಾಗಲಿ ಜಗತ್ತಿನಲ್ಲಿ ಯಾವುದು ಎಲ್ಲಿಯೂ ಎಂದೂ ಉಂಟಾಗುವುದಿಲ್ಲ. ಮಧ್ಯಮ ಮಾರ್ಗ ಅನ್ನುವುದು ಬೌದ್ಧ ತಾತ್ವಿಕತೆಯ ಅತ್ಯುನ್ನತವಾದ ಒಂದು ಹಂತ. ನಮಸ್ಕಾರ. ಬೌದ್ಧ ಮಹಾಯಾನಕ್ಕೂ ಕರ್ನಾಟಕಕ್ಕೂ ಅತ್ಯಂತ ಗಾಢವಾದ ಸಂಬಂಧ ಹೊಂದಿದೆ. ಚರಿತ್ರೆಯಲ್ಲಿ ಮರೆತು ಹೋದ ಈ ಸಂಗತಿ ಈ ಹೊತ್ತು ಅತ್ಯಂತ ಮುಖ್ಯ ಎಂದು ನಾನು ಭಾವಿಸುತ್ತೇನೆ. ಯಾಕೆ ಅಂದರೆ ಬೌದ್ಧ ಮಹಾಯಾನ ಪ್ರವರ್ತಿತವಾದದ್ದು ಕರ್ನಾಟಕದಿಂದ, ಈ ನೆಲದಿಂದ, ಕನ್ನಡಿಗರಿಂದ. ವಿಶ್ವವ್ಯಾಪಿಯಾದ ಈ ಮಹಾಯಾನವನ್ನು ವ್ಯಾಖ್ಯಾನಿಸಿಕೊಟ್ಟ ಕೀರ್ತಿ ಕನ್ನಡಿಗರದು. ಬುದ್ಧನಿಂದ ಉಪದೇಶಿತವಾದ ಬೌದ್ಧ ತಾತ್ವಿಕತೆಯ ಅತ್ಯಂತ ಮುಖ್ಯ ಕವಲಾದ ಮಹಾಯಾನ ಹುಟ್ಟಿದ್ದು, ವಿಸ್ತರಣೆ ಪಡೆದದ್ದು, ವ್ಯಾಖ್ಯಾನಿಸಿದ್ದು ಕನ್ನಡದ ನೆಲದಲ್ಲಿ. ಎರಡನೆಯ ಬುದ್ಧ ಎಂದು ಕರೆಸಿಕೊಂಡ ನಾಗಾರ್ಜುನ ತನ್ನ ಮಾಸ್ಟರ್ ಪೀಸ್ ಆಚಾರ್ಯ ಕೃತಿ ಎಂದು ಕರೆಯಬಹುದಾದ ಮೂಲ ಮಧ್ಯಮಕ ಕಾರಿಕ ಕೃತಿಯ ಅರ್ಪಣೆಯ ವಚನ ಇದು. ಮಂಗಳವೂ ಪ್ರಾಪಂಚಿಕತೆಯ ಉಪಶಮನವೂ ಆದ ಪ್ರತೀತ್ಯ ಸಮುತ್ಪಾದವನ್ನು ಅನಿರೋಧ, ಅನುತ್ಪಾದ, ಅನುಚ್ಛೇದ, ಅಶಾಶ್ವತ, ಅನೇಕಾರ್ಥ, ಅನಾನಾರ್ಥ, ಅನಾಗಮ, ಅನಿರ್ಗಮ ಎಂದು ಉಪದೇಶಿಸಿದ ಸಂಬುದ್ಧನಿಗೆ ವಂದಿಸುತ್ತೇನೆ. ಬುದ್ಧನ ತಾತ್ವಿಕತೆಯಾದ ಪ್ರತೀತ್ಯ ಸಮುತ್ಪಾದವನ್ನು ಅದರ ಸಮಸ್ತ ಲಕ್ಷಣಗಳೊಡನೆ ಅತ್ಯಂತ ವೈಜ್ಞಾನಿಕವಾಗಿ ವಿವರಿಸುವ 450 ಕಾರಿಕೆಗಳನ್ನು ತನ್ನ ಆಚಾರ್ಯ ಕೃತಿಯಾದ ಮೂಲ ಮಧ್ಯಮಕ ಕಾರಿಕ ಕೃತಿಯಲ್ಲಿ ಬೌದ್ಧ ತಾತ್ವಿಕತೆಯನ್ನು ಪ್ರಧಾನವಾಗಿ ಮಂಡಿಸಿದ್ದಾನೆ. ನಾಗಾರ್ಜುನ ಕರ್ನಾಟಕದವನು. ಅವನ ಕರ್ಮಭೂಮಿ ಎಂದು ಕರೆಯಬಹುದಾದದ್ದು ಈ ಹೊತ್ತಿನ ಕಲ್ಯಾಣ ಕರ್ನಾಟಕ, ಬಹಳ ಮುಖ್ಯವಾಗಿ ಕನಗನಹಳ್ಳಿ, ಸನ್ನತಿ, ಹಾಗೆ ಬಹಳ ಮುಖ್ಯವಾಗಿ ಬಳ್ಳಿಗಾವೆ ಅಂದಿನ ಕೋಡಿಮಠ ಮತ್ತು ಬಾದಾಮಿ ಬನವಾಸಿಯ ಆವರಣಗಳು. ಕ್ರಿಸ್ತ ಶಕ 2ನೇ ಶತಮಾನದಲ್ಲಿ ಬಾಳಿ ಬದುಕಿದ್ದ ನಾಗಾರ್ಜುನನ ಮೊದಲ ಜೀವನದ ಭಾಗ ಕಳೆದದ್ದು ಕರ್ನಾಟಕದಲ್ಲಿ. ಆಗಿನ ಸಾತವಾಹನರ ಜೊತೆಗೆ, ಆ ಸಾತವಾಹನ ರಾಜ್ಯದ ಆಡಳಿತ ಕೇಂದ್ರದ ಜೊತೆಗೆ ಅತ್ಯಂತ ಗಾಢವಾದ ಸಂಬಂಧವನ್ನು ಹೊಂದಿದ್ದ ನಾಗಾರ್ಜುನ ಅವರಿಗೋಸ್ಕರ ಸಹುಲ್ಲೇಖ ಎಂಬ ಒಂದು ವಿಶೇಷ ಕೃತಿಯನ್ನೂ ಕೂಡ ರಚಿಸಿದ್ದಾನೆ. ನಾಗಾರ್ಜುನ ಬುದ್ಧನ ತಾತ್ವಿಕತೆಯನ್ನು ಅತ್ಯಂತ ವೈಜ್ಞಾನಿಕವಾಗಿ, ಯಾವುದೇ ರೀತಿಯಾದ ಪವಾಡಗಳಿಲ್ಲದೆ, ಅತಿಮಾನವ ಅತೀಂದ್ರಿಯವಾದ ಯಾವ ಸಂಗತಿಯನ್ನೂ ಮುಂದಿಡದೆ ಇಡೀ ತಾತ್ವಿಕತೆಯನ್ನು ಅತ್ಯಂತ ವೈಜ್ಞಾನಿಕವಾಗಿ ವಿವರಿಸಿಕೊಟ್ಟ ಅನೇಕ ಕೃತಿಗಳನ್ನು ರಚಿಸಿದ. ಅದರಲ್ಲಿ ಪ್ರಮುಖವಾದದ್ದು ಮೂಲ ಮಧ್ಯಮಕ ಕಾರಿಕ. ಅದರ ಮೊದಲ ಕಾರಿಕೆಯೇ ಅರ್ಪಣೆಯ ಕಾರಿಕೆಯೇ ಹೀಗೆ ಲೋಕವನ್ನು 8 ಲಕ್ಷಣಗಳ ಮೂಲಕ ಬುದ್ಧ ವಿವರಿಸಿದ್ದಾನೆ ಅನ್ನುವುದನ್ನು ಹೀಗೆ ಅರ್ಪಣೆಯ ವಚನದಲ್ಲಿ ವಿವರಿಸಿಕೊಟ್ಟಿದ್ದಾನೆ. ಅನಿರೋಧ, ಯಾವುದಕ್ಕೂ ಜಗತ್ತಿನಲ್ಲಿ ಅಂತ್ಯವೆನ್ನುವುದಿಲ್ಲ, ಯಾವುದು ಕೊನೆ ಮುಟ್ಟುವುದಿಲ್ಲ ಅಂತ ಕುವೆಂಪು ಹೇಳುತ್ತಿರುವುದು ಇದೇ ಸಂಗತಿ. ಈ ಜಗತ್ತಿನಲ್ಲಿ ಯಾವುದು ಕೂಡ ಶಾಶ್ವತವಾಗಿ ನಾಶವಾಗುವುದಿಲ್ಲ, ಬದಲಾವಣೆ ಮಾತ್ರ ಉಂಟು. ಲೋಕದಲ್ಲಿ ನಾನು, ನೀವು, ಇಲ್ಲಿರುವ ಸಮಸ್ತ ಜೀವಿಗಳು, ಯಾವ ವಸ್ತುಗಳು ಒಂದು ರೂಪದಿಂದ, ಒಂದು ಶಕ್ತಿಯ ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ವರ್ಗಾವಣೆಯಾಗುತ್ತವೆಯೇ ಹೊರತು ನಾಶವಾಗುವುದಿಲ್ಲ. ನಮಗೂ ನಿಮಗೂ ಸಾವಿನ್ನುವುದು ಇಲ್ಲ, ಕೇವಲ ಬದಲಾವಣೆ ಉಂಟು. ನಾವು ಆಗಿರುವ ಈ ಕೋಟಿ ಕೋಟಿ ಜೀವಗಣಗಳು ಬೇರೆ ಬೇರೆ ಆವರಣದಲ್ಲಿ ಮುಂದುವರಿಯುತ್ತವೆಯೇ, ಬದಲಾವಣೆಯ ಜೊತೆಗೆ ಮುಂದುವರಿಯುತ್ತವೆಯೇ ಹೊರತು ನಾಶವಾಗುವುದಿಲ್ಲ. ಹಾಗೆಯೇ ಅನುತ್ಪಾದ, ಯಾವುದು ಹೊಸದಾಗಿ ಹುಟ್ಟುವುದಿಲ್ಲ, ಕೇವಲ ರೂಪಾಂತರ ಉಂಟೇ ಹೊರತು ಯಾವುದು ಹೊಸದಾಗಿ ಜನ್ಮಿಸುವುದಿಲ್ಲ. ಲೋಕದ ಎಲ್ಲ ಸಮಸ್ತ ವಸ್ತುಗಳು ಈ ಪ್ರಕ್ರಿಯೆಯಲ್ಲಿ ಹೊಸದಾಗಿ ಉಂಟಾಗುವುದಿಲ್ಲ. ಇರುವುದರ ಬದಲಾವಣೆಯ ಮತ್ತೊಂದು ರೂಪವೇ ಹೊರತು ಹುಟ್ಟು ಎನ್ನುವುದು ಹಿಂದಿನ ಅನೇಕ ರೂಪಗಳ ಬದಲಾವಣೆಯ ಹೊರತು ಹೊಸದಲ್ಲ. ಜಗತ್ತಿನಕ್ಕೆ ಯಾವುದಕ್ಕೂ ಹಾಗೆ ಆದಿ, ಶುರು, ಪ್ರಾರಂಭ ಅಂತ ಇರೋಲ್ಲ. ಅದನ್ನೇ ಕುವೆಂಪು ಯಾವುದಕ್ಕೂ ಮೊದಲು ಅನ್ನೋದು ಇಲ್ಲ. ಅನುಚ್ಛೇದ, ಯಾವುದನ್ನು ಹಾಗೆ ಛಿದ್ರಗೊಳಿಸಿ ಇಲ್ಲವಾಗಿಸಲಿಕ್ಕೆ ಸಾಧ್ಯ ಇಲ್ಲ. ಅಶಾಶ್ವತ, ಎಲ್ಲವೂ ಸಮಸ್ತವೂ ನಿರಂತರ ಬದಲಾಗುತ್ತಲೇ ಇದೆಯೇ ಹೊರತು ಒಂದು ಕ್ಷಣವೂ ಯಾವುದು ಶಾಶ್ವತ ಸ್ಥಿತಿಯನ್ನು ತಲುಪುವುದಿಲ್ಲ, ಶಾಶ್ವತವಾಗಿ ಇರುವುದಿಲ್ಲ. ಎಲ್ಲವೂ ಯಾವ ಕ್ಷಣವೂ ಕೂಡ ಸಮಸ್ತವೂ ಬದಲಾಗ್ತಲೇ ಇರ್ತದೆ. ಅನೇಕಾರ್ಥ, ಯಾವುದರ ಏಕತೆಯೂ ಸಾಧ್ಯವಿಲ್ಲ. ಎಲ್ಲ ಅನೇಕವನ್ನ ಏಕವನ್ನಾಗಿಸಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿರುವ ಅನೇಕಗಳು ಅನೇಕಗಳಾಗಿ ಮತ್ತಷ್ಟು ಅನೇಕಗಳಾಗುತ್ತವೆಯೇ ಹೊರತು ಎಲ್ಲವನ್ನ ಒಂದನ್ನಾಗಿಸಲಿಕ್ಕೆ ಸಾಧ್ಯ ಇಲ್ಲ. ಅನಾನಾರ್ಥ, ಯಾವುದರ ಭಿನ್ನತೆಯೂ ಸಾಧ್ಯ ಇಲ್ಲ. ಹಾಗೆಯೇ ಅನಾಗಮ, ಹೊಸದೊಂದರ ಆಗಮನವೂ ಸಾಧ್ಯವಿಲ್ಲ. ಅನಿರ್ಗಮ, ಇರುವುದರ ನಿರ್ಗಮವೂ ಸಾಧ್ಯವಿಲ್ಲ. ಹೀಗೆ ಲೋಕವನ್ನು ಅತ್ಯಂತ ವೈಜ್ಞಾನಿಕವಾಗಿ ವಿವರಿಸುವ ಈ ವಿವರಣೆಯನ್ನೇ ಪ್ರತೀತ್ಯ ಸಮುತ್ಪಾದ, ಪ್ರತ್ಯಯಗಳಿಂದ ಉಂಟಾದದ್ದು. ಲೋಕ ಸಮಸ್ತವು ಅನೇಕ ಅಂಶಗಳ ಸಂಯೋಜನೆ ಮಾತ್ರ, ಅನೇಕ ಪರಿಸ್ಥಿತಿಗಳ ಸಂಯೋಜನೆ ಮಾತ್ರವೇ ಹೊರತು ವಸ್ತುವೆನ್ನುವ ಸ್ವತಂತ್ರ ವಸ್ತು ಲೋಕದಲ್ಲಿ ಇಲ್ಲ, ಕೇವಲ ಸಂಯೋಜನೆಗಳಿದ್ದಾವೆ. ಈ ಸಂಯೋಜನೆಗಳು ಮತ್ತಷ್ಟು ಸಂಯೋಜನೆಗಳಾಗುತ್ತವೆಯೇ ಹೊರತು ಸ್ವತಂತ್ರವಾದ ವಸ್ತು ಎನ್ನುವುದು ಇಲ್ಲ ಎಂದು ವಿವರಿಸುವುದರ ಮೂಲಕ ಒಂದು ವೈಜ್ಞಾನಿಕವಾದ ಧರ್ಮದ ವಿವರಣೆಗೆ ತಳಹದಿಯನ್ನು ಒದಗಿಸಿದವನು ಎರಡನೇ ಶತಮಾನದ ಎರಡನೇ ಬುದ್ಧ ಎಂದು ಕರೆಸಿಕೊಳ್ಳುವ ನಾಗಾರ್ಜುನ ಈ ನೆಲದವನು. ಆತನ ಜೀವನದ ಮೊದಲ ಭಾಗ ಕರ್ನಾಟಕದಲ್ಲಿ ಕಳೆದದ್ದು. ಕರ್ನಾಟಕದಲ್ಲಿ ಅಂದಿಗೆ ಇದ್ದ ಎರಡು ಬಹಳ ಮುಖ್ಯವಾದ ಬೌದ್ಧ ವಿಶ್ವವಿದ್ಯಾಲಯಗಳು, ಒಂದು ಮಹಿಷಮಂಡಲ ಮೈಸೂರು, ಇನ್ನೊಂದು ಕೋಡಿಮಠ, ಇವತ್ತಿನ ಬಳ್ಳಿಗಾವೆ. ಈ ಬಳ್ಳಿಗಾವೆಯ ಆವರಣದಲ್ಲಿ ಇದ್ದಂಥ ಆ ವಿಶ್ವವಿದ್ಯಾಲಯವನ್ನು, ಅದೊಂದು ಸನ್ನಿವಾಸ ವಿಶ್ವವಿದ್ಯಾಲಯ ಮತ್ತು ಬಹಳ ಮುಖ್ಯವಾಗಿ ಬಹುಶಿಸ್ತೀಯ ಅಧ್ಯಯನದ ವಿಶ್ವವಿದ್ಯಾಲಯವಾಗಿತ್ತು. ಅಂತಹ ಬಹುಶಿಸ್ತೀಯ ಅಧ್ಯಯನದ ವಿಶ್ವವಿದ್ಯಾಲಯದ ಹೆಸರಿನ ಜೊತೆಗೆ ನಾಗಾರ್ಜುನನ ಹೆಸರು ಜೋಡಣೆಗೊಂಡಿದೆ. ಅಲ್ಲಿಂದ ಪ್ರಣೀತವಾದ ಬಹಳ ಮುಖ್ಯವಾಗಿ ಈ ಥರದ ಒಂದು ಮಹಾಯಾನದ ವಿವರಣೆಯನ್ನು ಆರಂಭಿಸಲಿಕ್ಕೆ ಯಾವ ಆಕರ ಆತನಿಗೆ ಇತ್ತು ಅನ್ನುವ ಚಾರಿತ್ರಿಕವಾದ ಮುಖ್ಯ ಸಂಗತಿ ಒಂದನ್ನು ನಮ್ಮ ಸ್ಮೃತಿಯಿಂದ ಆಚೆಗೆ ಇಡಲಾಗಿದೆ. ಅದೇನೆಂದರೆ, ಇವತ್ತಿಗೆ ಬಹುಶಃ ಆ ಥರದ ಚಾರಿತ್ರಿಕ ಸಂಗತಿಗಳು ಮುನ್ನೆಲೆಗೆ ಬರುತ್ತಿರುವ ಕನಗನಹಳ್ಳಿ ಅಥವಾ ಸನ್ನತಿ, ಕಲಬುರಗಿ ಹತ್ತಿರದ ಆ ಸನ್ನತಿ ಮತ್ತು ಕನಗನಹಳ್ಳಿಯ ಆವರಣದಲ್ಲಿ ನಡೀತಾ ಇರುವಂಥ ಉತ್ಖನನಗಳು ಈ ಹೊತ್ತು ಅನೇಕ ಸಂಗತಿಗಳನ್ನು ನಮಗೆ ಮುನ್ನೆಲೆಗೆ ತರ್ತಾ ಇದ್ದಾವೆ. ಅದರಲ್ಲಿ ಬಹಳ ಮುಖ್ಯವಾಗಿ ಅಲ್ಲೊಂದು ಮಹಾಚೈತ್ಯ ಇತ್ತು. ಅದನ್ನು ಅಧೋಲೋಕ ಮಹಾಚೈತ್ಯ ಅಂತ ಕರೀತಾ ಇದ್ರು. ಆ ಅಧೋಲೋಕ ಮಹಾಚೈತ್ಯವನ್ನು ಕಟ್ಟಿಸಿದವನು ಅಶೋಕ. ಅಲ್ಲಿಗೆ ರಕ್ಕಿತ ಅನ್ನುವ ಕೋಡಿಮಠಕ್ಕೂ ಬಂದಿದ್ದ ಅವನು. ರಕ್ಕಿತ ಅನ್ನುವ ಒಬ್ಬ ಪ್ರತಿನಿಧಿಯನ್ನು ಕೂಡ ಕಳಿಸಿದ್ದ. ಆ ಅಧೋಲೋಕ ಮಹಾಚೈತ್ಯದಲ್ಲಿ ಮಹಾನಾಗನೊಬ್ಬನು ರಕ್ಷಣೆಯಲ್ಲಿ ಇಟ್ಟುಕೊಂಡಿದ್ದಂಥ ವೈಪುಲ್ಯ ಸೂತ್ರಗಳು ಅಥವಾ ಪ್ರಜ್ಞಾಪಾರಮಿತ ಸೂತ್ರಗಳನ್ನು ಆಧರಿಸಿ ಅವುಗಳು ನಾಗಾರ್ಜುನನಿಗೆ ದೊರಕಿದವು. ಆ ಸೂತ್ರಗಳನ್ನು ಆಧರಿಸಿ ಮಹಾನ್ ತಾರ್ಕಿಕನಾದಂಥ ನಾಗಾರ್ಜುನ ತನ್ನ ತಾರ್ಕಿಕವಾದ ಅತ್ಯಂತ ಮೊನಚು ಭಾಷೆಯಲ್ಲಿ ಈ ಕೃತಿಯನ್ನು ರಚಿಸಿದ. ಯಾಕೆ ಹಾಗೆ ಒಂದು ಗಂಭೀರವಾದ ತರ್ಕವನ್ನು ಮಹಾಯಾನದ ತಾತ್ವಿಕತೆಯನ್ನು ಮುಂದಿಡಲಿಕ್ಕೆ ಬಳಸಿದ ಅನ್ನುವುದು ಒಂದು ವಿಶೇಷವಾದ ಸಂಗತಿ. ನಾಗಾರ್ಜುನ ಒಂದು ವಿಶ್ವವ್ಯಾಪಿಯಾದ ಒಬ್ಬ ಮಹಾನ್ ತಾತ್ವಿಕ. ಈ ಹೊತ್ತಿಗೂ ಕೂಡ ಜಗತ್ತಿನ ಅತ್ಯಂತ ಶ್ರೇಷ್ಠ ತಾತ್ವಿಕರಲ್ಲಿ ಅವನೊಬ್ಬ. ಅವನು ಆಯ್ಕೆ ಮಾಡಿಕೊಂಡಂಥ ಆ ತಾರ್ಕಿಕ ಭಾಷೆ ಅದೆಷ್ಟು ಹರಿತವಾದದ್ದು ಅಂದರೆ, ಆ ಹೊತ್ತಿಗೆ ಕ್ರಿಸ್ತಶಕ 2ನೇ ಶತಮಾನದ ಹೊತ್ತಿಗೆ ಬೇರೆ ಬೇರೆ ಧರ್ಮಗಳು ಮತ್ತು ವೈದಿಕ ಆವರಣಗಳಿಂದ ಬಂದಂಥ ವಿದ್ವಾಂಸರು ತಮ್ಮ ತಾತ್ವಿಕ ನಿಲುವುಗಳನ್ನು ತಾರ್ಕಿಕ ಭಾಷೆಯಲ್ಲಿ, ಬಹಳ ಸಾಮಾನ್ಯರಿಗೆ ನಿಲುಕದ ತಾರ್ಕಿಕ ಭಾಷೆಯಲ್ಲಿ ಮುಂದಿಟ್ಟದ್ದರಿಂದ ಅವರ ಆ ಮುಂದಿಟ್ಟ ತಾರ್ಕಿಕತೆಯ ಬಹಳ ಮುಖ್ಯವಾದ ತಾತ್ವಿಕತೆಯನ್ನು ಪ್ರತಿರೋಧಿಸಲಿಕ್ಕೆ ಅಷ್ಟೇ ಶಾರ್ಪಾದ ಹರಿತವಾದ ತರ್ಕದ ಅಗತ್ಯ ಇತ್ತು. ಹಾಗಾಗಿ ಅಂತಹ ತರ್ಕವನ್ನು ಬಳಸಿದ ಅನ್ನುವುದು ಒಂದು ಸಂಗತಿಯಾದರೆ, ಪ್ರತೀತ್ಯ ಸಮುತ್ಪಾದಂತಹ ಒಂದು ಗಂಭೀರ ತಾತ್ವಿಕತೆಗೆ ಅಗತ್ಯವಾದ ಒಂದು ರೀತಿಯಲ್ಲಿ ಮ್ಯಾಥಮೆಟಿಕಲ್ ಆದಂಥ ಲ್ಯಾಂಗ್ವೇಜ್, ಈಗ ಕ್ವಾಂಟಮ್ ಮೆಕ್ಯಾನಿಕ್ಸ್ನ ವಿವರಿಸಲಿಕ್ಕೆ ಬೇಕಾಗುವ ಭಾಷೆಯನ್ನು ಅನಿವಾರ್ಯವಾಗಿ ನಾವು ಮ್ಯಾಥಮೆಟಿಕ್ಸ್ನ ಮೂಲಕವೇ ವಿವರಿಸಲಿಕ್ಕೆ ಸಾಧ್ಯ ಹೇಗೋ ಹಾಗೆ ಆ ಕಾಲಕ್ಕೆ ದೊರಕಿದ ಭಾಷೆಯ ತಾರ್ಕಿಕತೆಯನ್ನು ನಾಗಾರ್ಜುನ ಬಳಸಿಕೊಂಡದ್ದು ಬಹಳ ಮುಖ್ಯವಾದ ಸಂಗತಿ ಅಂತ ನನಗನ್ಸುತ್ತೆ. ಅವನ ಮೊದಲ ಒಂದು ಕಾರಿಕೆಯನ್ನು ನಾನು ನಿಮಗೆ ಓದಲಿಕ್ಕೆ ಬಯಸ್ತೇನೆ. ಅವನ ತರ್ಕ ಮತ್ತು ಅವನ ವಿವರಣೆ ಎಷ್ಟು ಹರಿತವಾಗಿತ್ತು, ಸ್ಪಷ್ಟವಾಗಿತ್ತು ಮತ್ತು ಆ ಖಚಿತತೆ ಬುದ್ಧನಿಂದ ಪ್ರಣೀತವಾದದ್ದು ಅನ್ನುವುದನ್ನು ಆತ ಮಾತು ಮಾತಿಗೂ ಇದು ಬುದ್ಧನಿಂದ ವಿವರಣೆ ಒದಗಿಸಲ್ಪಟ್ಟದ್ದು ಅಥವಾ ಬುದ್ಧ ವಿವರಿಸಿದ ಸಂಗತಿ ಅಂತಲೇ ಮಾತು ಮಾತಿಗೆ ಬುದ್ಧನನ್ನು ಸ್ಮರಿಸಿಕೊಂಡು ಈ ಮಹಾಯಾನದ ತಾತ್ವಿಕತೆಯನ್ನು ಮುಂದಿಡುವ ಮಹಾನ್ ಕೃತಿಗಳನ್ನು ಆತ ರಚಿಸಿದ. ಆ ಮಹಾನ್ ಕೃತಿಗಳಲ್ಲಿ ಒಂದಾದ ಮೂಲ ಮಾಧ್ಯಮಿಕ ಕಾರಿಕ ಕನ್ನಡದ 2ನೇ ಶತಮಾನದ ಕೃತಿ. ಬಹುಶಃ ಅದನ್ನು ಯಾವ ಭಾಷೆಯಲ್ಲಿ ಅವನು ರಚಿಸಿದನೋ ಗೊತ್ತಿಲ್ಲ, ಅದರ ಮೂಲ ಈ ಹೊತ್ತಿಗೂ ಕೂಡ ಲಭ್ಯವಿಲ್ಲದಿದ್ದರೂ ಕೂಡ ಅದರ ಟಿಬೆಟಿಯನ್ ಆವೃತ್ತಿಯನ್ನು ಮೂಲಕ್ಕೆ ಹತ್ತಿರವಾದ ಕೃತಿ ಅಂತ ಭಾವಿಸ್ತಾರೆ. ಅದು ಜಗತ್ತಿನ ಬಹುಪಾಲು ಎಲ್ಲ ಭಾಷೆಗಳಿಗೂ ಅನುವಾದಿತವಾಗಿದೆ. ಇಂಗ್ಲೀಷಿಗೆ 5 ಜನ ಅದನ್ನು ಆ ವ್ಯಾಖ್ಯಾನಗಳ ಸಮೇತ ಅದನ್ನು ಭಾಷಾಂತರಿಸಿದ್ದಾರೆ. ಕನ್ನಡಕ್ಕೆ ನನ್ನ ಭಾಷಾಂತರವೂ ಕೂಡ ಒಂದಿದೆ. ಅದರ ಒಂದು ಆವೃತ್ತಿ ಈಗ ಸುಮಾರು 12 ವರ್ಷಗಳ ಹಿಂದೆ ಮೊದಲಿಗೆ ಬಂತು. ಅದರ ಮೊದಲ ಒಂದು ಕಾರಿಕೆ ಹೀಗಿದೆ: ತನ್ನಿಂದಾಗಲಿ ಪರದಿಂದಾಗಲಿ ಉಭಯದಿಂದಾಗಲಿ ಕಾರಣರಹಿತವಾಗಿಯಾಗಲಿ ಜಗತ್ತಿನಲ್ಲಿ ಯಾವುದು ಎಲ್ಲಿಯೂ ಎಂದೂ ಉಂಟಾಗುವುದಿಲ್ಲ. Nothing comes into existence on its own, by other, by both, whatsoever, without a cause, whatsoever, whensoever. ಎಂಥ ಗಂಭೀರವಾದ ತಾತ್ವಿಕತೆಯನ್ನು ಆತ ಮುಂದಿಟ್ಟ. ಇಷ್ಟು ಖಚಿತವಾಗಿ ಯಾವ ಧರ್ಮದಲ್ಲಿ ವೈಜ್ಞಾನಿಕವಾಗಿ ಲೋಕವನ್ನು ವಿವರಿಸುವ ಪ್ರಯತ್ನ ಆಗಿದೆ? ಈ ಪ್ರಶ್ನೆಯನ್ನು ನಾಗಾರ್ಜುನ ಎದುರಿಗಿಟ್ಟರೆ ಆತ ಲೋಕವನ್ನು ಬುದ್ಧ ಒಬ್ಬ ವಿಜ್ಞಾನಿಯಾಗಿ, ಒಬ್ಬ ವೈದ್ಯನಾಗಿ ವಿವರಿಸಿದ್ದಾನೆ. ಜಗತ್ತಿನ ಒಬ್ಬ ಶ್ರೇಷ್ಠ ಮೊಟ್ಟ ಮೊದಲ ವಿಜ್ಞಾನಿ ಅಂತ ಕೂಡ ಬುದ್ಧನನ್ನು ನೋಡಬಹುದು. ಅಂಥ ವಿಜ್ಞಾನಿಯ ಮಾತುಗಳನ್ನು ಧಾರ್ಮಿಕವಾಗಿ ವಿವರಿಸಬಾರದು ಅಂತ ಅಲ್ಲ, ಒಬ್ಬ ವಿಜ್ಞಾನಿಯನ್ನ ವಿಜ್ಞಾನಿಯನ್ನಾಗಿ ಮತ್ತು ಆ ವಿಜ್ಞಾನವನ್ನು ಆತ ತೋರಿಸಿಕೊಟ್ಟ ಆ ತಾತ್ವಿಕತೆಯನ್ನು ಯಾತಕ್ಕೆ ಬಳಸಿದ ಅನ್ನುವುದು ಬಹಳ ಮುಖ್ಯವಾದ ಸಂಗತಿ. ಲೋಕದ ಸಂಕಟಕ್ಕೆ ಒಬ್ಬ ವೈದ್ಯನ ರೀತಿಯಲ್ಲಿ ಆ ತಿಳುವಳಿಕೆಯನ್ನು ಬುದ್ಧ ಬಳಸಿದ. ಅದನ್ನು ನಾಗಾರ್ಜುನ ವಿವರಿಸಿಕೊಡುವುದರ ಮೂಲಕ ಇಡೀ ದೇಶಕ್ಕೆ ಮಹಾಯಾನವನ್ನು ಪ್ರವರ್ತಿಸಿಕೊಟ್ಟ. ಆ ಮಹಾಯಾನದ ಪ್ರವರ್ತಕನಾದ ನಾಗಾರ್ಜುನನನ್ನು ಎರಡನೆಯ ಬುದ್ಧ ಅಂತ ಕರೀತಾರೆ. ನಾಗಾರ್ಜುನ ಯಾವ ಜಾತಿಯಿಂದ ಬಂದ, ಯಾವ ಧಾರೆಯಿಂದ ಬಂದ, ಎಲ್ಲಿಂದ, ಇವೆಲ್ಲ ಅನಗತ್ಯವಾದ ಪ್ರಶ್ನೆಗಳು. ಆತ ಬುದ್ಧನನ್ನು ಲೋಕಕ್ಕೆ ವಿವರಿಸಿಕೊಟ್ಟ ಒಬ್ಬ, ತಾನು ಅಂಥ ಪರಿಚಾರಕ, ಅಂತಹ ಒಂದು ಮಹಾಯಾನ, ಒಂದು ಹೊಸ ಯಾನವನ್ನು ಆರಂಭಿಸಿದವನು ಅಂದು ಮಾತ್ರ ಹೇಳಿದಾನೆಯೇ ಹೊರತು ಆ ತಾತ್ವಿಕತೆ ತನ್ನದಲ್ಲ, ಬುದ್ಧ ಗುರುವಿನಿಂದ ದೊರಕಿದ್ದು. ಅದು ಹೀಗೆ ಸರಿಯಾಗಿ ಲೋಕಕ್ಕೆ ಹೋಗಲಿ ಎಂದು ಮಹಾಯಾನವನ್ನು ಪ್ರವರ್ತಿಸಿದ. ಮಹಾಯಾನವನ್ನು ಪ್ರವರ್ತಿಸಿದವರು ಕರ್ನಾಟಕದವರು, ಕನ್ನಡಿಗರು. ಈ ನೆಲದಿಂದ ಅದು ವಿಶ್ವದ ಬಹುಪಾಲು ದೇಶಗಳಿಗೆ ಹೋದದ್ದು. ಈ ಹೊತ್ತಿಗೂ ಕೂಡ ಬೌದ್ಧ ತಾತ್ವಿಕತೆಯಲ್ಲಿ ಅತ್ಯಂತ ಮಹತ್ವದ್ದು. ಬಹಳ ಮುಖ್ಯವಾಗಿ ಮಧ್ಯಮ ಮಾರ್ಗ ಅನ್ನೋದು ಬೌದ್ಧ ತಾತ್ವಿಕತೆಯ ಅತ್ಯುನ್ನತವಾದ ಒಂದು ಹಂತ. ಅದನ್ನು ವಿವರಿಸಿಕೊಟ್ಟ ಈ ನೆಲದ ನಾಗಾರ್ಜುನನನ್ನು ನೆಲದ ಕನ್ನಡಿಗರು ಕೃತಜ್ಞತೆಯಿಂದ ಸ್ಮರಿಸಿಕೊಳ್ಳಬೇಕು. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.